ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸ್ವೀಟ್ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಇಷ್ಟ ಆದಂಥ ರೆಸಿಪಿ ottu shavige ಕಾಯಿ ಹಾಲು. ಮೊದಲಿಗೆ ಕಾಯಿ ಹಾಲು ಮಾಡೋದಕ್ಕೆ ಒಂದು ಪ್ಯಾನ್ಗೆ ಒನ್ ಟೇಬಲ್ ಸ್ಪೂನಷ್ಟು ಗಸಗಸೆ ಅಕ್ಕಿನ ಹುರ್ಕೊಳ್ತಾ ಇದ್ದೀನಿ. ಹುರಿದ ಅಕ್ಕಿ ಹಾಕಿದ್ರೆ ಕಾಯಿ ಹಾಲು ತುಂಬ ರುಚಿಯಾಗುತ್ತೆ. ಇದೆರಡು ಸ್ವಲ್ಪ ಗೋಲ್ಡ್ ಕಲರ್ ಆಗೋವರೆಗೂ ಹುರ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಅದಕ್ಕೇ ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ
ಇದಕ್ಕೀಗ ಏಲಕ್ಕಿ ಹಾಕ್ತಾಯಿದ್ದೀನಿ ಒಂದು. ನಿಮ್ಮ ಹತ್ರ ಏಲಕ್ಕಿ ಪುಡಿ ಇದ್ದರೆ ಅದನ್ನೇ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಸಣ್ಣಗೆ ರುಬ್ಕೊಳ್ಬೇಕು. ಸಣ್ಣಗೆ ರುಬ್ಬಾದ ತಕ್ಷಣ ಒಂದು ಕ್ಲಾತ್ನಲ್ಲಿ ಕಾಯಿ ಹಾಲನ್ನ ಸಪ್ರೇಟ್ ಮಾಡ್ಕೊಳ್ಳಿ. ಈಗ ಇದನ್ನು ಒಂದು ಹತ್ತು ನಿಮಿಷ ಆದರೂ ಚೆನ್ನಾಗಿ ಕುದಿಸ್ಬೇಕು. ಹಸಿಕಾಯಿ ಇರೋದ್ರಿಂದ ಚೆನ್ನಾಗಿ ಕುದಿಸ್ಬೇಕು. ಇದು ಕುದಿಬೇಕಾದ್ರೆ ಒಂದು ಕಪ್ ಬೆಲ್ಲ
ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಸ್ವೀಟ್ ಬೇಕು ನೋಡಿಕೊಂಡು ಹಾಕಿ. ಈಗ ಇದು ಕುದೀತಾ ಇದೆ. ಅಷ್ಟರಲ್ಲಿ ಶಾವಿಗೆ ಮಾಡ್ಕೊಳ್ಳೋಣ. ಎರಡು ಕಪ್ಪಷ್ಟು ನೀರನ್ನ ಕಾಯೋಕೆ ಇಟ್ಕೊಳ್ತಾ ಇದ್ದೀನಿ. ನಾನಿವತ್ತು ಅಕ್ಕಿ ಹಿಟ್ಟಿನಲ್ಲಿ ಇನ್ಸ್ಟೆಂಟಾಗಿ ಶಾವಿಗೆ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಎರಡು ಕಪ್ ನೀರು ಕಾಯೋಕೆ ಇಟ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಾಕಿ ಕುದಿಯೋಕೆ ಇಡಬೇಕು. ಇದಕ್ಕೆ ಒನ್ ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಕುದಿಸಿ. ಈ ರೀತಿ ಮಾಡೋದ್ರಿಂದ ಹಿಟ್ಟು ಗಂಟು ಗಂಟಾಗಿ ಆಗಲ್ಲ. ಈಗ ಇದಕ್ಕೆ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸಣ್ಣ ಉರಿನಲ್ಲೇ ಈ ರೀತಿ ಐದು ನಿಮಿಷ ಬೇಯಿಸ್ತಾ ಬರಬೇಕು. ಅಷ್ಟರಲ್ಲೇ ಬೇಯುತ್ತೆ ಅಕ್ಕಿ ಹಿಟ್ಟು. ನೋಡಿ, ಚೆನ್ನಾಗಿ ಹಿಟ್ಟು ಬೆಂದಿದೆ. ಇವಾಗ ನೀವು ಸೇಮ್ ಮುದ್ದೆ ಮಾಡೋ ಹಾಗೆ ಎಷ್ಟು ಸಾಫ್ಟಾಗಿ ಚೆನ್ನಾಗಾಗಿದೆ ನೋಡಿ. ಇದನ್ನು ಮುದ್ದೆ ಥರನೇ ಈ ರೀತಿ ಮಾಡಿಕೊಂಡು ರೋಲ್ ಮಾಡಿಕೊಂಡು ಶಾವಿಗೆ ಹೋಳು ಯಾವ ರೀತಿ ಇದೆ ಆ ರೀತಿ ಮಾಡಿಕೊಂಡು ಚಕ್ಕುಲಿ ಹೋಳು ಇರುತ್ತಲ್ಲ ಅದರಲ್ಲೇ ನಾನು ಒತ್ಕೊಳ್ತಾ ಇದ್ದೀನಿ. ಈಗ ಬೇಯಿಸಿದ ಹಿಟ್ಟು ಹಾಕಿ ಇಡ್ಲಿ ಪ್ಲೇಟ್ಗೆ ನಾನು ಶಾವಿಗೆ ಒತ್ಕೊಳ್ತಾ ಇದ್ದೀನಿ. ಇದು ಈ ರೀತಿ ಒತ್ಕೊಂಡು ಒಂದು ಹತ್ತು ನಿಮಿಷ ಮೀಡಿಯಮ್ ಒಲೆಯಲ್ಲಿ ಸ್ಟೀಮ್ ಮಾಡಿದ್ರೆ ottu shavige ready. ಖಂಡಿತ ಇವತ್ತು ಮಾಡಿದ ಸಿಂಪಲ್ ottu shavige ಇಷ್ಟ ಆಗಿದೆ ನಿಮಗೆ ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you for watching.